ಸರ್ವಜಿತ್ ಎಂಬ ಮುನಿಗೆ ಕೌಂಡಿನ್ಯ ಮತ್ತು ಶ್ರವಣ ಎನ್ನುವ ಇಬ್ಬರು ಶಿಷ್ಯರಿರ್ತಾರೆ. ಆ ಇಬ್ಬರು ಶಿಷ್ಯರು ಕೌಂಡಿನ್ಯ ಮತ್ತು ಶ್ರವಣ. ಇಬ್ಬರಲ್ಲಿ ಕೌಂಡಿನ್ಯ ಮದುವೆ ಆಗ್ತಾನೆ, ಶ್ರವಣ ಮದುವೆ ಆಗೋದಿಲ್ಲ, ಬ್ರಹ್ಮಚಾರಿಯಾಗಿ ಉಳಿತಾನೆ. ಒಂದಿನ ಈ ಶ್ರವಣ ಕೌಂಡಿನ್ಯನ ಮನೆಗೆ ಹೋಗ್ತಾನೆ. ಸಂಸಾರದಲ್ಲಿ ಏನು ಕಷ್ಟ ಸುಖ ನೋಡಬೇಕು ಅಂತ ಹೋಗ್ತಾನೆ. ಅವನಿಗೆ ಮದುವೆಯಾಗಿ ಒಂದು ಮುದ್ದಾದ ಮಗು, ಶ್ರದ್ಧಾಲು ಅಂತ ಮಗುವಿನ ಹೆಸರು, ಶ್ರದ್ಧಾಲು ಅಂತ. ತುಂಬ ಸುಂದರವಾಗಿದೆ. ಒಂದು ವಿಚಿತ್ರವಾದ ಕುತೂಹಲ ಹುಟ್ಟಿದಂತೆ ಶ್ರವಣ ಮುನಿಗೆ ಆ ಮಗುವನ್ನು ಕಂಡಾಗ. ಕುತೂಹಲ ಏನಂದ್ರೆ, ಇಂತಹ ಚಂದದ ಮಗುವಿನ ಭವಿಷ್ಯ ಏನಿರ್ಬೋದು? ಭವಿಷ್ಯ ಯಾರಿಗೂ ಗೊತ್ತು? ಬರೆದವನಿಗೆ ಗೊತ್ತು. ಸೀದಾ ಬ್ರಹ್ಮಲೋಕಕ್ಕೆ ಹೋದನಂತೆ. ಬ್ರಹ್ಮ ಸ್ವಾಗತ ಮಾಡ್ತಾನೆ ಮುನಿಯನ್ನ, ಸತ್ಕರಿಸ್ತಾನೆ. ಏನು ಬಂದೆ ಅಂತ ಕೇಳುವಾಗ, ಇಲ್ಲ, ಆ ಶ್ರದ್ಧಾಲುವಿನ ಹಣೆಯಲ್ಲಿ ಏನು ಬರೆದಿದೆಯೇ ಅಂತ ಕೇಳ್ಕೊಂಡು ಹೋಗ್ಬೇಕು ಅಂತ ಬಂದೆ ಅಂತ. ಬ್ರಹ್ಮ ಪರಿಪರಿಯಾಗಿ ಹೇಳಿದಂತೆ, ಬೇಡ, ಕೇಳಬೇಡ, ಇದನ್ನ ಕೇಳಬಾರ್ದು, ಹಣೆ ಬರಹವನ್ನು ಕೇಳಬಾರ್ದು. ಬಂದಿದ್ದನ್ನು ಬಂದ ಹಾಗೆ ನಾವು ಎದುರಿಸ್ಬೇಕು, ಅನುಭವಿಸ್ಬೇಕು ಹೊರತು ಕುತೂಹಲ ಪಡಬಾರ್ದು. ಹಠ ಬಿಡಲೇ ಇಲ್ಲ ಶ್ರವಣ. ಬ್ರಹ್ಮ ಕೊನೆಗೆ ಹೇಳಿದಂತೆ, ಹಾಗಿದ್ರೆ ಹೇಳ್ತಾನೆ, ಆದರೆ ಒಂದು, ನೀನೇನಾದರೂ ಆತನಿಗೆ ಇದರ ಬಗ್ಗೆ ಹೇಳಿದರೆ, ಶ್ರದ್ಧಾಲುವಿಗೆ ಅವನ ಭವಿಷ್ಯದ ಬಗ್ಗೆ ಹೇಳಿದರೆ ನಿನ್ನ ತಲೆ ಒಡೆದ ಸಾವಿರ ಹೋಳಾಗ್ತದೆ. ಒಂದ್ಸಾರಿ ಆತಂಕ ಆಯಿತು ಶ್ರವಣನಿಗೆ. ಆದರೆ ಬಂದ ಮೇಲೆ ಹೆಜ್ಜೆ ಹಿಂದಿಡುವಾಗಿಲ್ಲ. ಹಾಗಾಗಿ ಆಯ್ತು ಸರಿ ಹೇಳು. ಬ್ರಹ್ಮ ಒಂದೇ ವಾಕ್ಯದಲ್ಲಿ ಹೇಳಿದ ಹೇಳಿದಂತೆ, ಅವನ ಹಣೆಯಲ್ಲಿ ಬರೆದಿದ್ದು ಎಷ್ಟು ಅಂದರೆ, ಶ್ರದ್ಧಾಲುವಿನ ಆ ಮಗುವಿನ ಹಣೆಯಲ್ಲಿ ಎರಡು ಕೋಣ, ಒಂದು ಮೂಟೆ ಭತ್ತ, ಇದಕ್ಕಿಂತ ಹೆಚ್ಚು ಅವನ ಹತ್ರ ಇರೋದಿಲ್ಲ. ತುಂಬ ದುಃಖ ಆಗ್ಬಿಡ್ತು. ಎರಡು ಕೋಣ, ಒಂದು ಮೂಟೆ ಭತ್ತ, ಪಾಪ ಅವನು ಹೇಗೆ ಬದುಕು ಸಾಗಿಸ್ಬೇಕು? ಇಳಿದು ಬಂದ ಬ್ರಹ್ಮಲೋಕದಿಂದ ನೇರ ಶ್ರದ್ಧಾಲುವಿನ ಮನೆಗೆ ಹೋದ. ಸುಮಾರು ಸಮಯ ಕಳೆದೋಗಿತ್ತು ಅಷ್ಟೊತ್ತಿಗೆ. ಬ್ರಹ್ಮಲೋಕದಲ್ಲಿ ಒಂದು ಕ್ಷಣ ಅಂದ್ರೆ ಇಲ್ಲಿ ವರ್ಷ ಆಗಿರ್ತದಲ್ಲ. ನೋಡಿದರೆ ಅವನ ಸ್ನೇಹಿತ ತೀರ್ಕೊಂಡಿದ್ದಾನೆ, ಇವನೇ ದೊಡ್ಡವನಾಗಿದ್ದಾನೆ ಶ್ರದ್ಧಾಲು. ಹೋಗಿ ನೋಡಿದರೆ ಮನೆ ಅಂದರೆ ಬಡತನದ ಮತ್ ಪ್ರತೀಕ ಆ ರೀತಿ ಇದೆ. ಒಳ ಹೊಕ್ಕನಂತೆ ಶ್ರದ್ಧಾಲು ಅಂಥ ಕಷ್ಟದಲ್ಲಿ, ಅಂದರೆ ಚಿಂದಿ ಬಟ್ಟೆಯನ್ನು ಮುಚ್ಚಲಾರದೆ ಮುಚ್ಚುವ ಬಟ್ಟೆಯನ್ನು ಉಟ್ಟುಕೊಂಡು ಬಹಳ ದಯನೀಯ ಸ್ಥಿತಿಯಲ್ಲಿದ್ದ. ಹೊರಗಡೆ ಎರಡು ಕೋಣಗಳು ಮೇಯ್ತಾ ಇದ್ವು, ಮೂಲೆಯಲ್ಲಿ ಒಂದು ಮೂಟೆ ಭತ್ತ ಇತ್ತು, ಅದು ಬಿಟ್ಟು ಬೇರೆ ಏನಿರಲಿಲ್ಲ ಮನೆಯಲ್ಲಿ. ಆ ಶ್ರದ್ಧಾಲು ಶ್ರವಣ ಮುನಿಯ ಕಾಲಿಗೆ ಬಿದ್ದರಂತೆ, ಇಂತಹ ದಾರಿದ್ರ್ಯ ನನ್ನ ಜೀವನದಲ್ಲಿ ಒಳ್ಳೆಯದನ್ನೇ ಕಾಣಲಿಲ್ಲ, ಆಶೀರ್ವಾದ ಮಾಡಿ. ಆತನಿಗೆ ಧೈರ್ಯ ಹೇಳಿದ್ದಂತೆ, ಇವನಿಗೆ ಇಲ್ಲ, ಸೀದಾ ಕಾಡಿಗೆ ಹೋಗಿ ತಪಸ್ಸಿಕೊಳ್ತಾನಂತೆ. ಏನು ಮಾಡಿದರೆ ಅವನನ್ನು ಉದ್ಧಾರ ಮಾಡ್ಬೋದು? ಬ್ರಹ್ಮಲಿಖಿತವನ್ನಂತೂ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಹರಿಣಾಪಿ ಹರೇಣಾಪಿ ಬ್ರಹ್ಮಣಾಪಿ ಸುರೈರಪಿ ಲಲಾಟ ಲಿಖಿತ ರೇಖಾ ಪರಿಮಾಷ್ಟಂ ನ ಶಕ್ಯತೆ. ಹರಿಯಿಂದಲಾಗಲಿ, ಹರನಿಂದಲಾಗಲಿ, ಬ್ರಹ್ಮನಿಂದಲಾಗಲಿ, ಹೋಗಲಿ ದೇವತೆಗಳಿಂದಲಾಗಲಿ ಸಾಧ್ಯ ಇಲ್ಲ. ಏನು ಸಾಧ್ಯ ಇಲ್ಲ ಅಂದರೆ, ಲಲಾಟ ಲಿಖಿತ ರೇಖಾ, ಹಣೆಯಲ್ಲಿ ಬರೆದ ಗೆರೆ ಇದೆಯಲ್ಲ, ಹಣೆ ಬರಹ, ಪರಿಮಾಷ್ಟಂ ನ ಶಕ್ಯತೆ, ಅದನ್ನು ಬರೆಸಲಿಕ್ಕೆ ಸಾಧ್ಯ ಇಲ್ಲ.
ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ಮಾಡೋದು? ಆ ಶ್ರದ್ಧಾಳು ಬೇರೆ ನನ್ನನ್ನೇ ಆಶ್ರಯಿಸಿದ್ದಾನೆ, ಅಳ್ತಾನೆ, ಅವನಿಗೊಂದು ಪರಿಹಾರ ಕೊಡಬೇಕು, ಹೇಗೆ ಕೊಡಲಿ? ತಪಸ್ಸು ಮಾಡಿದ ಮಾಡಿದ ಏಕಾಗ್ರತೆ ಬರಲೇ ಇಲ್ಲ. ಕೊನೆಗೆ ಹೋಗಿ ಒಂದು ದೊಡ್ಡ ಅಮ್ಮನವರ ಸಾನ್ನಿಧ್ಯ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ಕುಳಿತು ಎಷ್ಟೋ ಸಮಯ ಪ್ರಾರ್ಥನೆ ಮಾಡ್ತಾನೆ, ಅಮ್ಮ ಏನಾದ್ರು ದಾರಿ ತೋರಿಸು ಆತನಿಗೆ. ಇದ್ದಕ್ಕಿದ್ದಾಗ ಒಂದು ಯೋಚನೆ ಬಂತು ಅವನ ಮನಸ್ಸಲ್ಲಿ. ಅದು ಬರ್ತಾ ಇದ್ದಾಗ ನೇರ ಶ್ರದ್ಧಾಳುವಿನ ಮನೆಗೆ ಹೋಗ್ತಾನೆ. ಶ್ರದ್ಧಾಳು ಕಾಲಿಗೆ ಬಿದ್ದ, ಉಚಿತಾಸನ ಕೊಟ್ಟು ಸತ್ಕಾರ ಮಾಡಿದ. ಮಾಡೋಕೆ ಏನಿದೆ, ನೀರು ಕೊಡ್ಬೇಕು ಅವನಷ್ಟೇ. ಆಗ ಶ್ರದ್ಧಾಳುವಿಗೆ ಶ್ರವಣ ಹೇಳಿದಂತೆ, ನಾನು ನನಗೊಂದು ಮಾತು ಹೇಳ್ತೇನೆ, ನೀನು ಅದನ್ನು ಪಾಲನೆ ಮಾಡಬೇಕು. ಯಾಕೆ ಅಂತ ಕೇಳಬಾರದು, ಮಾಡದೇ ಇರಬಾರದು. ನಿನ್ನ ಒಳ್ಳೇದಕ್ಕೋಸ್ಕರ ಹೇಳಿದ್ದಂತ ಪಾಲನೆ ಮಾಡಬೇಕು ನೀನು. ಆಯಿತು ಹೇಳಿ. ಹಾಗಾದರೆ ಒಂದು ಕೆಲಸ ಮಾಡು, ಈ ಒಂದು ಮೂಟೆ ಭತ್ತ ಇದೆಯಲ್ಲ, ಇದನ್ನು ಅಕ್ಕಿ ಮಾಡು, ಅಕ್ಕಿ ಮಾಡಿಸು ಇದನ್ನು. ಎರಡು ಕೋಣ ಇದೆಯಲ್ಲ, ಕೋಣ ಮಾರಿ ಬಂದ ಹಣದಲ್ಲಿ ಉಳಿದ ಪದಾರ್ಥಗಳನ್ನು ಖರೀದಿ ಮಾಡು, ಊಟ ಹಾಕು ಊರಿನವರಿಗೆಲ್ಲ, ಸಂತರ್ಪಣೆ ಮಾಡು. ಶ್ರದ್ಧಾಳುವಿಗೆ ಆಘಾತ ಆಯ್ತಂತೆ, ಇರೋದೇ ಅಷ್ಟು, ಒಟ್ಟು ಬಂಡವಾಳವೇ ಅಷ್ಟು, ಎರಡು ಕೋಣ ಒಂದು, ಅದನ್ನು ಖರ್ಚು ಮಾಡೋದ್ರೆ ಎಲ್ಲಿಗೆ ಹೋಗೋದು ಅಂತ. ಆದರೆ ಗುರುವಿನ ಮಾತು ಮೀರುವ ಹಾಗಿಲ್ಲ. ಅಷ್ಟು ಹೇಳಿ ಹೊರಟೋಗ್ಬಿಟ್ರು ಶ್ರವಣ ಮುನಿಗಳು. ಈತ ಎರಡು ಕೋಣ ಮಾರ್ತಾನೆ, ಮತ್ತೆ ಅಕ್ಕಿ ಆ ಭತ್ತದಿಂದ ಅಕ್ಕಿ ಮಾಡಿಸಿ ಅನ್ನ ಮಾಡಿ ಉಳಿದ ಸೋಪಸ್ಕರ ಪದಾರ್ಥಗಳನ್ನು ಕೋಣ ಮಾರಿದ ಹಣದಿಂದ ತಂದು ಊರಿನವರೆಲ್ಲ ಕರೆದು ಊಟ ಹಾಕಿದ್ನಂತೆ. ಎಲ್ಲ ಸಂತೋಷ ಒಂದು ಊಟ ಮಾಡಿ ಏನು ಕೊಡಲಿಲ್ಲ, ಹರಸಿ ಹೋದರು. ಅಲ್ಲಿ ರಾತ್ರಿ ಕಳೀತು, ನಾಳೆ ಬೆಳಗ್ಗೆ ಏನೋ ಗತಿಯೇ ಇಲ್ಲ. ಬೆಳಗ್ಗೆ ಎದ್ದು ನೋಡಿದರೆ ಎರಡು ಕೋಣ ಹೊರಗಡೆ ಮತ್ತೆ ಮೇಯ್ತಾ ಇದೆ, ಹೊಸದೆರಡು ಕೋಣ, ಒಂದು ಮೂಟೆ ಭತ್ತ ಮನೆ ಒಳಗೆ. ಈ ಸಮಸ್ಯೆ ಬ್ರಹ್ಮದೇವರದ್ದಿದು, ಬ್ರಹ್ಮ ಹಣದ ಬರದಾಗ್ಬಿಟ್ಟಿದೆ. ಏನು ಎರಡು ಕೋಣ ಒಂದು ಮೂಟೆ ಭತ್ತ ಅಷ್ಟಂತೂ ಇರಲೇಬೇಕು ಅವನ ಹತ್ರ, ಅದರಿಂದ ಕಮ್ಮಿ ಆಗುವಾಗಿಲ್ಲ ಅದು. ಈ ಶ್ರವಣ ಮುನಿ ಎಂಥ ಉಪಾಯಗಾರ ಅಂದ್ರೆ ಅದರ ಒಳಹೊಕ್ಕು ಭೇದಿಸಿದಾನ ಅವನು ಅಂತ. ಇಷ್ಟಕ್ಕಂತೂ ಕಮ್ಮಿ ಆಗುವಾಗಿಲ್ಲ, ಇದು ಖರ್ಚು ಮಾಡ್ತಾ ಇರೋ ಇದನ್ನ ಅಂತ. ಅವತ್ತಿನಿಂದ ಅದೇ ಕೆಲಸ ಅವನು, ಭತ್ತದಿಂದ ಅಕ್ಕಿ ಮಾಡಿಸು, ಕೋಣ ಮಾರಿ ಬಂದ ಹಣದಲ್ಲಿ ಬೇರೆ ಪದಾರ್ಥ ತಂದು ಎಲ್ರಿಗೂ ಊಟ ಹಾಕು, ದಾನ ಮಾಡು, ಧರ್ಮ ಮಾಡು, ದಾನ ಧರ್ಮ ಊಟ ಇದೇ ಕೆಲಸ. ಅವನು ಎಷ್ಟು ಮಾಡಿದ್ರು ಮತ್ತೆ ಎರಡು ಕೋಣ ಒಂದು ಮೂಟೆ ಭತ್ತ ಪ್ರತ್ಯಕ್ಷ ಅಲ್ಲಿ ಅಂತ. ಅವನಂತ ಶ್ರೀಮಂತರು ಯಾರಿದ್ದಾರೆ ಪ್ರಪಂಚದಲ್ಲಿ ಹೇಳಿ ಅಂತ. ಆಮೇಲೆ ಊರಿನ ಯಾವ ಜಮೀನ್ದಾರನಿಗೂ ಸಾಧ್ಯ ಇಲ್ಲ, ಯಾವ ದೊಡ್ಡ ಶ್ರೀಮಂತನಿಗೂ ಸಾಧ್ಯ ಇಲ್ಲ ಅಷ್ಟು ಊಟ ಮತ್ತು ದಾನ ಧರ್ಮ ಮಾಡಿಬಿಟ್ಟಂತ ಅವನು. ಅಂತಂತ ಪುಣ್ಯ ಸಂಪಾದನೆ ಆಗೋಯ್ತು ಅವನಿಗೆ, ಇಡೀ ಜಗತ್ತೇ ಕೊಂಡಾಡುವ ಹಾಗೆ. ಅವನಿಗೆಲ್ಲರೂ ಮಿತ್ರನಾದರು.
ಎಲ್ಲರೂ ಊಟ ಹಾಕ್ತಾನಲ್ಲ, ಪ್ರತಿನಿತ್ಯ ಊಟ ಹಾಕ್ತಾನೆ, ದಾನ ಮಾಡ್ತಾನೆ. ಹಾಗಾಗಿ ಅವನನ್ನು ಪ್ರೀತಿಸೋರು ಅಥವಾ ಅವನನ್ನು ಗೌರವಿಸೋರು, ಅವನ ನೆನಪು ಮಾಡೋರು ಬಹಳ ಮಂದಿ ಅಂತ. ಹಾಗಾಗಿ ಅವನಿಗೆ ಕೊರತೆ ಅಂತಲೇ ಜೀವನದಲ್ಲಿಲ್ಲ ಅಂತ. ಏನು ಬೇಕು ಅಂದ್ರೂ ಯಾರದ್ದು ಇದೆ ನಡೀತದೆ ಅಂತ, ಯಾರೋ ಬಂದು ಏನೋ ಮಾಡ್ತಾರೆ ಅಂತ. ಹಾಗಾಗಿ ಅದರ ನಂತರ ಅವನ ಜೀವನದಲ್ಲಿ ಅವನಿಗೆ ಮತ್ತೆ ಅದಕ್ಕಿಂತ ಹೆಚ್ಚು ಯಾವತ್ತೂ ಇರಲಿಲ್ಲ ಅವನ ಜೀವನದಲ್ಲಿ. ಅಷ್ಟೇ ಇದ್ದಿದ್ದು, ಒಂದು ಮೂಟೆ ಭತ್ತ, ಎರಡು ಕೋಣವೇ ಇದ್ದಿದ್ದು ಕೊನೆವರೆಗೂ. ಆದರೆ ಕೊರತೆ ಅನ್ನೋದೇ ಇಲ್ಲ ಅಂತ. ಆ ಒಂದು ಮೂಟೆ ಭತ್ತವನ್ನು ಸಾವಿರಾರು ಸರಿ ಖರ್ಚು ಮಾಡಿಬಿಟ್ಟ ಅವನು, ಎರಡು ಕೋಣವನ್ನು ಅಷ್ಟೇ ಸಾವಿರಾರು ಸರಿ ಮಾರಿಬಿಟ್ಟ ಅವನು ಜೀವನದಲ್ಲಿ ಅಂತ. ಬ್ರಹ್ಮನಿಗೆ ಬೇರೆ ಗತಿ ಇಲ್ಲದೆ ಸೃಷ್ಟಿ ಮಾಡೋದು ಕೊಡೋದು, ಸೃಷ್ಟಿ ಮಾಡೋದು ಕೊಡೋದು, ಅದೇ ಕೆಲಸ ಅಂತ. ಈ ನಾನೇಕೆ ಹೀಗೆ ಅಂತ ನಮಗೆ ಅನಿಸ್ತದಲ್ಲ, ನಾನೇಕೆ ಬಡವನು, ನಾನೇಕೆ ಪರದೇಶಿ ಅಂತ ನಮಗೆ ಅನಿಸ್ತದಲ್ಲ, ಅದು ಸುಳ್ಳು. ಅದು ಹಾಗಿಲ್ಲ. ಅದು ಇಲ್ಲದಿದ್ದರೂ ಕೂಡ ನಾವು ಇನ್ನೊಬ್ಬರನ್ನು ಸಂತೋಷವಾಗಿಡ್ಬೋದು, ನಮ್ಮಲ್ಲಿ ಏನು ಇಲ್ಲದಿದ್ರೂ ಕೂಡ. ಚೂರು ಪಾರಿತೆ ಚೂರು ಪಾರಿಂದಲೇ ಅದನ್ನು ಕೂಡ ಸಂತೋಷ ಪಡಿಸ್ಬೋದು. ಇವರೆಲ್ಲ ಅದಕ್ಕೆ ಆದರ್ಶಗಳು, ಮಾರ್ಗದರ್ಶಿಗಳು ಇವರೆಲ್ಲರೂ ಕೂಡ. ಆದರೆ ನಾವೇನು ಮಾಡ್ತೇವೆ ಅಂದರೆ ಕಟ್ಟಿಟ್ಟು ಕೂಡಿಟ್ಟು ಕಾಲ ಕಳೀತೇವೆ, ಅಲ್ಲೇ ಸೋಲ್ತೇವೆ ನಾವು. ಅದು ಬೆಳೆಯೋದಿಲ್ಲ ಅಂತ ಸಂಪತ್ತು. ಬಾವಿಯಲ್ಲಿ ನೀರಿದ್ರೆ ನಾವೇನು ಮಾಡಬೇಕು? ಆ ನೀರನ್ನು ಉಪಯೋಗಿಸ್ತಾ ಇರಬೇಕು, ನೀರನ್ನು ಖರ್ಚು ಮಾಡ್ತಾ ಇರಬೇಕು, ನೀರನ್ನು ತೆಗಿತಾ ಇರಬೇಕು. ತೆಗೆದೇ ಇದ್ದ ಮಾತ್ರಕ್ಕೆ ನೀರು ಬಾವಿ ತುಂಬೋಗ್ತದ ಅಂತ. ನೀರಿನ ಬಗ್ಗೆ ಜಿಪುಣ ಇನ್ನು ಮುಂದೆ ಅಂತ ಕಾಲ ಇದೆ, ಈಗಲೇ ಅಂತ ಕಾಲ ಇದೆ. ಈ ದುಡ್ಡಾದ್ರೂ ಖರ್ಚು ಮಾಡ್ಬೋದು, ನೀರು ಖರ್ಚು ಮಾಡೋಗಿಲ್ಲ ಅನ್ನೋ ಸ್ಥಿತಿ ಈಗಲೇ ಇದೆ. ಹಾಗಾಗಿ ನಮ್ಮನೆ ಬಾವಿಯಲ್ಲಿ ನೀರು ಹಾಗೆ ಇರಲಿ ಅಂತ ಪಕ್ಕದ ಮನೆ ಬಾವಿಯಿಂದ ನೀರು ತಂದು ಖರ್ಚು ಮಾಡಿದರೆ, ಈಗ ನೀವು ಎಷ್ಟು ನೀರು ಖರ್ಚು ಮಾಡಿಲ್ಲ ಇವತ್ತು, ಅಷ್ಟು ನೀರು ಜಾಸ್ತಿ ಆಗ್ತದೆ ಬಾವಿಯಲ್ಲಿ ಅನ್ನೋ ಇಲ್ಲ ತಾನೆ, ಅದು ಜಾಸ್ತಿ ಆಗೋದಿಲ್ಲ ಅದು. ಹಾಗಿದ್ರೆ ಒಂದು ಎರಡು ತಿಂಗಳು ಬಾವಿ ನೀರು ಉಪಯೋಗಿಸ್ತಾ ಇದ್ರೆ ತುಂಬಿಡ್ಬೇಕು ಬಾವಿ ಅದು. ಹಾಗಾಗಿ ಇದ್ದಷ್ಟೇ ಇರ್ತದೆ ಅದು, ಅದು ಹೆಚ್ಚಾಗೋದಿಲ್ಲ ಅದು. ಆದರೆ ನೀವು ಒಂದು ಕೊಡ ತೆಗೆದ್ರೆ ಅಲ್ಲಿಂದ ನೀರನ್ನು ಒಂದು ಕೊಡ ಮತ್ತೆ ಪುನಃ ಬರ್ತದೆ ಅಲ್ಲಿ, ಆಗ ನೀರು ಶುದ್ಧವಾಗಿರ್ತದೆ ಅಂತ. ಅದೇ ಜೀವನ ಅಂದ್ರೆ ಅಂತ. ನಿನ್ನಲ್ಲಿ ಏನಿದೆ ಅದು ನಿನ್ನಲ್ಲೇ ಇರೋ ಹಾಗೆ ಮಾಡ್ಕೋಬಾರ್ದು ಅಂತ, ಅದು ಹರಿಯುವ ಹಾಗೆ ಮಾಡಬೇಕು ಅದನ್ನು. ಈ ನೀರು ಹರಿಯುವ ನೀರು ಶುದ್ಧ ಅಂತ ಹೇಳ್ತಾರಲ್ಲ, ಯಾಕೆಂದ್ರೆ ಹರಿದ ಕೂಡಲೇ ಹೊಸ ನೀರು ಬರ್ತದೆ. ಹಾಗೆ ನಮ್ಮಲ್ಲಿ ಇರುವುದನ್ನು ವಿನಿಯೋಗಿಸಿದಾಗ, ವಿದ್ಯೆಯಾದರೂ ಕೂಡ ನೀವು ಅದನ್ನು ವಿನಿಯೋಗಿಸಿದರೆ, ಇನ್ನೊಬ್ಬರಿಗೆ ನೀವು ವಿದ್ಯೆಯನ್ನು ಹೇಳಿಕೊಟ್ರೆ, ನಮ್ಮಲ್ಲಿರೋ ತಿಳುವಳಿಕೆ ಇನ್ನೊಬ್ಬರಿಗೆ ಕೊಟ್ಟರೆ ನಿಮ್ಮ ತಿಳುವಳಿಕೆ ಜಾಸ್ತಿ ಆಗ್ತದೆ ಅದರಿಂದಾಗಿ. ಹಾಗೆ ಮಾಡದೇ ಇದ್ದರೆ ನಿಮ್ಮ ತಿಳುವಳಿಕೆ ಅದಲ್ಲೇ ನಿಂತ ನೀರಾಗಿ ಅದು ಹಳಸಲಾಗಿ ಕೊಳೆತು ನಾರಿ ಆಗ್ತದೆ ಅದು ಅಂತ. ಹಾಗಾಗಿ ನಿಮ್ಮಲ್ಲಿ ಏನಿದೆ ಅದು ಹರಿಬೇಕು, ನಿಮ್ಮಲ್ಲೇ ನಿಲ್ಲಬಾರ್ದು. ಇದೇ ಬದುಕಿನ ಯಶಸ್ಸಿನ ಸೂತ್ರ, ಬದುಕಿನ ನೆಮ್ಮದಿಯ ಸೂತ್ರ. ಹಾಗೆ ಮಾಡದಿದ್ರೆ ನಾನೇ ಯಾಕೆ ಹೇಗೆ ಅಂತ ನಮ್ಮನ್ನು ನಾವು ಹೊಳ್ಕೊಳ್ಳುವಂಥ ಒಂದು ಸ್ಥಿತಿ ಬರ್ತದೆ. ಹಾಗಾಗಿ ನೋಡಿ, ಅವನು ನಾನೇಕೆ ಹೀಗೆ ಅಂತ ಅರ್ಥ ಕೊಡ್ತಿದ್ದ ಆ ಶ್ರದ್ಧಾಲು. ಅದೊಂದು ಹೆಸರಿಗೆ ತಕ್ಕ ಹಾಗೆ ಶ್ರವಣ ಮುನಿಯ ಮಾತಿನಲ್ಲಿ ಶ್ರದ್ಧೆ ಇಟ್ಟವನು ಶ್ರದ್ಧಾಲು.
ಅವನು ಸರ್ವಸ್ವವನ್ನು ಖರ್ಚು ಮಾಡೋಕೆ ಹೇಳಕ್ ಹೋಗಿದ್ದ ಹೇಳಿ ಹೋಗಿದ್ದಾರ ಅವನ ಗುರು. ಆದರೆ ಅವನು ಹಿಂದೆ ಬಂದು ನೋಡಲಿಲ್ಲ, ಖರ್ಚು ಮಾಡಿಯೇ ಬಿಟ್ಟ ಅದನ್ನು. ಯಾಕೆಂದ್ರೆ ಅವನ ಹತ್ತಿರ ಕೋಣ ಇತ್ತು ಹೊರತು ಅವನು ಕೋಣ ಅಲ್ಲ ಅಂತ ಸ್ವತಃ ಅವನು ಜಾಣ. ಯಾಕೆಂದ್ರೆ ಗುರುವಾಕ್ಯ, ಹಿರಿಯರ ವಾಕ್ಯ ಅದನ್ನು ಸ್ವೀಕರಿಸುವವನು. ಅದರ ಫಲವಾಗಿ ಅವನು ಅದನ್ನು ವಿನಿಯೋಗಿಸೇ ಬಿಟ್ಟ. ಹೊಸದು ಬಂತು, ಹೊಸ ಹೊಸದು ಬಂತು. ಹಾಗಾಗಿ ಜೀವನವನ್ನು ನಿತ್ಯ ನೂತನ ಮಾಡ್ಕೊಳ್ಳೋಣ, ಜೀವನವನ್ನು ಪ್ರತಿಕ್ಷಣವೂ ರಿನ್ಯೂ ಮಾಡೋಣ, ಪ್ರತಿಕ್ಷಣವೂ ಪುನರ್ನವ ಮಾಡೋಣ, ಮತ್ತೆ ಹೊಸದಾಗಿಸ್ಕೊಳ್ಳೋಣ. ಮತ್ತೆ ಹೊಸದಾಗಬೇಕು ಅಂದರೆ ಆ ಒಣಗಿದ ಎಲೆ ಹಣ್ಣೆಲೆ ಬೀಳಬೇಕು, ಆಗಲೇ ಚಿಗುರೆಲೆ ಬರೋದಕ್ಕೆ ಅವಕಾಶ ಆಗೋದು. ಹಣ್ಣೆಲೆ ಬೀಳದೆ ಅಲ್ಲೇ ಭದ್ರವಾಗಿ ಕೂತ್ಕೊಂಡಿದ್ರೆ ಚಿಗುರೆಲೆ ಬರೋದೇ ಇಲ್ಲ ಯಾವತ್ತೂ ಕೂಡ. ಇರುವ ನೀರು ಖರ್ಚು ಮಾಡದೇ ಇದ್ರೆ ಹೊಸ ನೀರು ಬರೋದೇ ಇಲ್ಲ. ದುಡ್ಡು ಹಾಗೆ, ಸಂಪತ್ತು ಹಾಗೆ, ಅದನ್ನು ವಿನಿಯೋಗಿಸ್ತಾ ಇದ್ರೆ ಹೊಸದು ಬರೋದೇ ಇಲ್ಲ. ಹಾಗಾಗಿ ಜೀವನ ಜೀವನ ಅಂದ್ರೆ ನೀರು ಅಂತ ಅರ್ಥ ಇದೆ ಆ ಶಬ್ದಕ್ಕೆ. ಅದು ಹರಿಬೇಕು, ಅದು ನಿಲ್ಬಾರ್ದು.